ಮತ್ತೆ ಹಾಕಿದಿ ಕಾತ?
ಆ ತತ್ತಿ ಪಲ್ಯ ಮಾಡಕತ್ತೀನಿ ರೀ ಈಗ.
ಮತ್ತೆ ಹಾಕ್ದೆ ಕಾತ?
ತತ್ತಿ ಅಂತೂ ಕುದ್ಸಕ್ಕೆ ಇಟ್ಟಿನಿ, ಆದ್ರೆ ಇನ್ನೂ ಕೊಬ್ಬರಿ ಅದೇನೂ ಹುರಿದಿಲ್ಲ. ಟೈಮ್ ಅಂತೂ ಏಳುವರೆ ಆಗ್ಯದ ರೀ.
ಎಷ್ಟು ಚೀಲ? ಹ್ಞೂ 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 ಕಂಬ ಬಿತ್ತಿದಿಲ್ಲ ಅವಾಗ?
ಈಚೆ ಕಡೆ ಕೊಬ್ಬರಿ ಹುರ್ಕೊಳತ್ತೀನಿ ರೀ.
ಬಿತ್ತಾಗ ಕಂಬ ಬಿತ್ತಿದಿಲ್ಲ.
ಒಂದು ಪಾಕಿಟ್ ನೋಡ್ಲಾರ್ದೆ ತಂದಿದ್ರು, ಯಾಕೆಂದ್ರೆ ಇದಂತೂ ಜಾಸ್ತಿ ಹಾಕಂಗಿಲ್ಲ ರೀ. ಯಾಕೋ ಇದ್ರದ್ದು ಬರೀ ಎಣ್ಣೆ ಅದು ಬಿಡಂಗಿಲ್ಲ ಅಂತ ಇದು ಜಾಸ್ತಿ ಹಾಕಂಗಿಲ್ಲ ನಾನು.
ಹ್ಞೂ
ಅದಕ್ಕೆ ಇದು ಇದ್ರೂ ಮತ್ತೊಂದಿಷ್ಟು ಮನ್ಯಾನ ಕೊಬ್ಬರಿ ಹುರ್ಲಾಗತ್ತೀನಿ ರೀ. ತಾಗಿಡಪ್ಪ.
ಕಾಕ ಏನು ಆಟೋಮೆಟಿಕ್ ಜಲ್ದಿ ಬಿತ್ತಿ ಟ್ರ್ಯಾಕ್ಟ್ರಲ್ಲಿ ಮಂದಿ ಮ್ಯಾಲ ಕೂತ್ ಬಿತ್ತಿಲ್ಲ. ಬಿತ್ತದನ ಅದ್ರಲ್ಲಿ ಮಾಡ್ರಿ ಇದು.
ಇಷ್ಟ ಹುರ್ಕೊಂಡು ತೆಕ್ಕೊಂಡು ಒಂದು ಉಳ್ಳಾಗಡ್ಡಿ ಹುರ್ದು ಬಿಡ್ತೀನಿ ಇದ್ರಾಗೆ.
ಕೈಲಿ ಉರ್ರಿ. ಹ್ಞೂ ಹ್ಞೂ ಆ ತೊಡೆದ ಅದು ಹಾಕಿ ಯಾವತ್ತ
ಈಗ ಚಂದಾಗಂತೂ ಕೆಂಪಗಾಗ್ಬಿಟ್ಟವ್ರಿ.
ಅದು ಹಾಕಿ
ಇವ ತೆಕ್ಕೊಂಡು ಬಿಡ್ತೀನಿ. ಇದ್ರಾಗ ಒಂದಿಷ್ಟು ಉಳ್ಳಾಗಡ್ಡಿ ಹುರ್ದು ಬಿಡ್ತೀನಿ.
ಅದು ಹಾಕಿದೆ ಅಂದ್ರೆ ಎಂಟುನೂರು ರೂಪಾಯಿ ಹಾಕಿದಿ. ಹ್ಞೂ ಹದಿನೆಂಟುನೂರು ರೂಪಾಯಿ ಒಂದು ಅದು ಒಂದು ಚಲೋ ಬರ್ತದೆ ಅಷ್ಟೇ ಜರ ಇದು ಅದಕ್ಕೆ ಮೇಡಮ್ ಅಷ್ಟೇ ಅಷ್ಟೇ. ಹ್ಞೂ ಕಾಳ ಅದಕ್ಕೆ ಮಳೆ ಭಾಳ ಹತ್ಬೇಕು, ಸಣ್ಣ ಜಡಿ ಮಳೆ ಹತ್ತಬೇಕು ಅದಕ್ಕೆ. ಹ್ಞೂ ಬೋದ್ ಎಬ್ಸಿದ್ರ. ಹ್ಞೂ ಅದು ಕಡಿದ ಏನ ಅದ್ರ ಮೇಲೆ ಕಡಿಗೆ ಹಾಕ್ಬೇಕು.
ತತ್ತಿ ಬಿ ಕುದ್ದವ್ರಿ, ಈಗ ಸುಲಿಬೇಕು.
ಏನು ಬರೋದಾಗ್ತಪ್ಪ. ಹ್ಞೂ
ಈರುಳ್ಳಿ ಅಂತೂ ಹುರಿದು ಬಿಟ್ಟೀನಿ ರೀ, ಕೆಂಪಗಾಗ್ಯಾವ.
ಬಿತ್ತ ಕಡೆ ಕಡಿದ್ರ ಅದ್ರ ಅದಕ್ಕೆ ಪವರ್ ಭಾಳ ಇರ್ತದ.
ಇವ ಮಿಕ್ಸರ್ಗೆ ಹಾಕ್ಬೇಕೀಗ.
ನಾ ಏನ್ ಹೇಳ್ತೀನಿ, ಮಳೆಗಾಲದಾಗ ಅದಕ್ಕೆ ಬಿತ್ತ ಕಡೆ ಕಟ್ಟಬೇಕು. ಬಿತ್ತ ಕಡೆ ಕಟ್ಟಿದ್ರ ಅದು ಬೆಳಿ ಅದಕ್ಕೆ ಕತ್ತು ತೋತದ. ಮುಂದೆ ಮುಂದೆ ಬೆಳಿ ಎಷ್ಟು ದಿನ ಇರ್ತದ ಅಷ್ಟು ದಿನ ಇರ್ತದ ಅದು. ಹ್ಞೂ ಭಾಳ ದಿನ ತೋತದ, ಭಾಳ ದಿನ ಇರ್ತದ.
ನಾನಿಲ್ಲಿ ಎರಡು ಮಿಕ್ಸ್ ಮಾಡಿ ರುಬ್ಬಾಕತ್ತೀನಿ ರೀ.
ಹ್ಞೂ
ಈರುಳ್ಳಿ ಹಿಂದ್ಗಡೆ ಹಾಕ್ಬೋದು.
ಈಗ ಅಟ್ಟೆ ಈಗ ಸದ್ಯ ಜಲ್ದಿ ಕರಾಗ ಕಟ್ಬೇಕು. ಅಯ್ಯ ಅವೇನು ತಂದಿಲ್ಲಪ್ಪ. ಹ್ಞೂ ಹ್ಞೂ ನಮ್ಮದು ವಾಸ ಇದ್ದಿಲ್ಲ. ನಮ್ಮದು ಈ ನಮ್ಮದು ಏರಿಯಾ ಏರಿಯಾ ಅದು ಕಾಸ ಪೂರಾ ಹಿಂಗೆ ಪೊಟ್ಯಾಸಿಯಂ ಕಾಸ ಪೂರಾ ಹಿಂಗೆ ರಾಡಾಡ ಆಗ್ತಿತ್ತು ನೋಡು. ಕರ್ಜಿಲ್ ನೀ.
ಏ ಬೆಳಿತದ. ಹ್ಮ್. ಹಾ. ಬರಬರಿ. ನಾ
ಒಂಚೂರು ತಣ್ಣ ಇರ್ತಾವ, ತಣ್ಣ ಇರ್ತಾವ ಒಂಚೂರು. ನೀವು ಸರಿಗಿತ್ತಲ್ಲ ಅಲ್ಲಿ, ಸರಿಗಿಲ್ಲ.
ಅದು ಹ್ಮ್ ಇದು ಪುಟೇಜನ್ ಅದು ಅವ್ನು ರಾಡಿ ಭಾಳ ಆಗ್ತದ.
ಏ ಬೀಳ್ತಾ ಚೆಲ್ತಾ ಬಿಡು, ಸರಿಗೆ ತರ್ತಾನ.
ನೋಡಿ.
ತತ್ತಿ ಕುದಿಯತಕ ಒಂದಿಷ್ಟು ನೀರು ಗರಂ ಮಾಡಿಬಿಡ್ತಾರೆ ಇದಕ್ಕೆ
ಹ್ಮ್.
ತತ್ತಿ ಪಲ್ಯಕ್ಕೆ ಹಾಕ್ಲಿಕ್ಕ.
ಬರಾಬರಿ ಬೆಳೆದ.
ಪೂರ್ತಿಯಾಗಿ ಮಸಾಲೆ ಅಂತ ಈಗ ಪೂರ್ತಿಯಾಗಿ ಮಸಾಲೆ ರುಬ್ಬಿಟ್ಟಿನಿ ರೀ.
ಮ ಖಾತಾ ಹಾಕ್ಬಾರ್ದತ್ತ ಹೇಳ್ತಾರಲ್ಲ.
ಈಗ ಪಲ್ಯ ಸಾಂಬಾರು ಪಲ್ಯ ಹೊಡೆದು ಬಿಡ್ತೀನಿ. ಇಟ್ಟೆ ಮುಚ್ಚೋಣ, ಮುಚ್ಚಿಬಿಟ್ಟು ಈಗ ನಮ್ಮ ಜುಟ್ಟು ಗೋಡಿ ಬಿ ತತ್ತಿ ಸುಲ್ದು ಬಿಟ್ರೆ ತಿನ್ರಿ.
ಹಾ, ಸಾದಾ ವಾದ ಪಿಂಡ. ಹಾ.
ಈಗ ತತ್ತಿ ಮಸಾಲ ಹಾಕತ್ತೀನಿ.
ಹ್ಮ್. ಹದಿನೈದು ಸಾವಿರ ರೂಪಾಯಿ ಗಿಡ್ಡದಿದ್ರು ಅದು ಬೆಳೆಯಲ್ಲ ಭಾಳ, ಅದು ಪಡ್ತಾಳ ಆಗಲ್ಲ ಅದು. ಮತ್ತು ಚಲೋ ಹೊಲಕ್ಕೆ ಬೇಕದು. ಹಾ, ಅಂಥ ಹೊಲಗಳು ಮೆತ್ತ ಮೆತ್ತನ ಹೊಲಕ್ಕೆ ಹುಳು ಬರ್ಲ.
ಈಗ ತತ್ತಿ ಮಸಾಲ ಅಂತೂ ಹಾಕ್ಬಿಟ್ಟಿನಲ್ರಿ. ಇದಕ್ಕೆ ಒಂದು ಎರಡು ಚೀಟ ಗರಂ ಮಸಾಲ ಹಾಕೊಳತ್ತೀನಿ.
ಹ್ಮ್. ಪಡ್ತಾಳ ಆಗಲ್ಲ ಹತ್ತು ಹದಿನೈದು ಸಾವಿರ ಅಂದ್ರೆ ಅದು.
ಖಾರ ಉಪ್ಪು ಅಂತೆಲ್ಲ ಹಾಕ್ಬಿಟ್ಟಿನಲ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪಣೆ ಹೊಡೆದು ಬಿಡ್ತೀನಿ ರೀ. ಈಗ
ಅದಕ್ಕೆ ಹತ್ತಿನೇ ಮೈಲ. ಆ ಹತ್ತಿ ಯಾವ ಜಾಕ್ ಮಾಡ್ತಾನ ಅವ್ನಿಗೆ ನೋಡೋದಕ್ಕೆ ಹೆಂಗ ಆಗ್ತದ ಕೆಲಸ ಈ ಸಾರಿ. ಹಾ. ಅದ. ಹಾ.
ಖಾರದ ಚಂದಾಗಿ ಕುದ್ಬಿಟ್ಟವ್ರಿ. ಇದಕ್ಕೆ ನೀರು ಗರಂ ಇಟ್ಟಿದ್ದಲ್ರಿ ನಾನು, ಬಿಸಿ ನೀರು ಅದು ಹಾಕಕತ್ತೀನಿ.
ಹ್ಮ್ ಹ್ಮ್. ಯಾರ್ಲ.
ಬಿಟ್ಟಿದ್ನಲ್ರಿ, ಇದಕ್ಕೆ ಹಾಕ್ಬಿಡ್ತೀನಿ ಮಸಾಲೆ ಎಲ್ಲ.
ಹಾ.
ಸಾಂಬಾರಂತೂ ರೆಡಿ ಆಗ್ಯದ್ರಿ. ಆದ್ರೆ ಇನ್ನೊಂದು ಸ್ವಲ್ಪ ಕುದಿಬೇಕು ಚೆಂದಾಗಿ. ಟೈಮ್ ಅಂತೂ ಏಳು ಆಗ್ಯದ್ರಿ. ಈಗ ಇನ್ನು ಕಸದೊಳ್ಳ ಹುಡುಗದ, ಅದ್ರಾಗ ಒಂದಿಷ್ಟು ಭಾಂಡಿ ತೊಳಿಬೇಕು. ಮತ್ತು ಇವತ್ತು ಹತ್ತಿರ ಬೆಳಗಂತೂ ಮತ್ತೆ ಮಳೆ ಶುರು ಆಗಿಬಿಟ್ಟದ್ರಿ. ಎಷ್ಟು ದಿನ ಅಂದ್ರೆ ಮಳೆ ಬಿಟ್ಟು ಅವತ್ತು ಒಂದು ಹದಿನೈದು ದಿನ ಆಗಿತ್ತು. ಒಂದು ಹದಿನೈದು ದಿನ ಅಂತ ಆಗಿಲ್ರಿ, ಒಂದು ಹತ್ತು ಹನ್ನೆರಡು ದಿನ ಆಗಿತ್ತು. ಆದ್ರೆ ಮತ್ತೆ ಇವತ್ತು ರಾತ್ರಿ ಬೆಳಗನ ಬಂದಾರ ಮಳೆ ಅಂತೂ. ಅವರು ಇನ್ನ ಈಗ ಹೊಲಕ್ಕೆ ಹೋಗ್ಯಾರಿ, ನೋಡಮ್ಮ ಮಳೆ ಹೆಂಗೆ ಬಂದ ನೋಡ್ಕೊಂಬರ್ಬೇಕಂತ ಹೇಳ್ಕೇಸಿಂದ. ಈಗ ಹೊರಗೆ ತಿರ್ಗಾಡ್ಬೇಕಂದ್ರೆ ಅಂತೂ ಎಲ್ಲಿ ಬಿಡಿಲ್ಲ, ಅಷ್ಟೊಂದು ಮಳೆ ಹೊಂಟದ. ನಿನ್ನೆ ಹಿಡ್ದಾಯ್ತು ತೊಗರೆ ಕಸ ತೆಗ್ಲಿತ್ತಿದ್ದೇವ್ರಿ. ಇವತ್ತಂತೂ ಕೂಲಿ ಮಂದಿ ಬರೋರಿದ್ರು. ಇವತ್ತು ಆತಿತ್ತು ಕಸ ಅಂತ ಹೊಸ ಮಂದಿ ತೆಗೆದ್ರೆ. ಆದ್ರೆ ಇವತ್ತು ರಾತ್ರಿ ಅಂತೂ ಫುಲ್ ಮಳೆ ಬಂದುಬಿಟ್ಟದ್ರಿ. ಏನು ಕಸ ಏನು ನೋಡ್ಬೇಕಿನ್ನ ಹೋಗ್ಯಾರ ಹೆಂಗೆ ಬರ್ತದೆ ಮಾಡ್ತಂತೇಳಿ. ಈಗ ಕಸದೆಲ್ಲ ಹುಡ್ಕೋದಾಗ್ಯದ್ರಿ, ಹೊಸ ಬಾಂಡಿ ತೊಳಿಬೇಕು. ಅಂಜಿಟು ಓಡುವಂಥ ಸಾಲಿಗೆ ತಯಾರಾಗ್ಯಾರಿ. ಮಳೆ ಅಂತೂ ಭಾಳ ಹೊಂಟಿತ್ತು, ಒಟ್ಟ ಕಡುನೇ ಇದ್ದಿದ್ದಿಲ್ಲ. ಆದ್ರೆ ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ, ಅದಕ್ಕೆ ಹೋಗ ಹೋತಾರೇನ. ಒಂದಿಷ್ಟು ರೈಸ್ ಮಾಡಿಟ್ಟಿದ್ರಿ, ಕಾಣದ ಅನ್ನ ಮಾಡಿಟ್ಟಿದ್ದ. ಇಲ್ಲೊಂದಿಷ್ಟು ಬ್ಯಾಳೆ ಹಾಕಿಟ್ಟಿನಿ, ಬ್ಯಾಳೆ ಹಾಕಬೇಕು, ಬ್ಯಾಳೆ ಹಾಕ್ಬೇಕಂತ ನೀರು ಹೆಸರು ಇಟ್ಟಿದ್ದ. ಪಲ್ಯ ಮಾಡ್ಲಿಕ್ಕೆ ಇನ್ನ ರೊಟ್ಟಿ ಅಂತೂ ಮಾಡಿಲ್ರಿ, ಒಂದಿಷ್ಟು ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ಹೋಗ್ಬೇಡಿ ಇವತ್ತು ಸಾಲಿಗೆ.
ಕಾಲಿ ಕಾಲಿ ಕಾಣುತ್ತಲ್ಲ.
ಬರೋಸುಲ್ದಿ. ಹಾಂ, ಇದ್ರ ಮೇಲೆ ಮಸಾಲೆ ಡಬ್ಬದ ಮೇಲೆ.
ಕಾಲು ಪಾಪ ಯಾರಿಲ್ಲ.
ಈಗ ರೊಟ್ಟಿ ಮಾಡತ್ತೀನಿ ರೀ. ಇಷ್ಟು
ಪಾಪ.
ಟೈಮ್ ಅಂತೂ ಏಳುವರೆ ಆಗ್ಯದ್ರಿ ಸಂಜೆ.
ಎಲ್ಲಿ ಸೀದಾ ಹಾಕಿ ಎಲ್ಲಿ ಅದು?
ತಾಯಿ ಬಿಡಿತೀನಿ.
ಮಾಡಿ ಪಲ್ಯ ಅದ್ರದ್ದು ಮಾಡ್ಬೇಕ್ರಿ, ಹಾಗಲಕಾಯಿ ಪಲ್ಯ ಮಾಡಬೇಕು. ಅದಕ್ಕೆ ಒಂದಿಷ್ಟು ರೊಟ್ಟಿ ಮಾಡ್ದು ಮಾಡಿ ಹಿಂದ್ಗಡೆ ಜೊತೆ ಹಂಚಿನ ಮೇಲೆ ಹಾಗಲಕಾಯಿ ಹುರ್ಕೊಂಡು ಹ್ಞೂ ಇಷ್ಟು ರೊಟ್ಟಿ ಮಾಡಿ ಹಿಂದೆ ಹಂಚಿನ ಮೇಲೆ ಹಾಗಲಕಾಯಿ ಹುರಿದು ಪಲ್ಯ ಮಾಡ್ಬೇಕ್ರಿ.
ಮಂಡರಯ್ಯ ಮಂಡರ ಪಾಪ
ಅದಕ್ಕೆ ಮೊದಲ ರೊಟ್ಟಿ ಮಾಡತ್ತಿದ್ದ.
ಮಂಡರದು ಮಂಡರ ಟೈಮ್ ಎಷ್ಟೈತೆ ಪಾಪ? ಎಲ್ಲ
ಸಣ್ಣ
ಚಲೋ.
ಕಪ್ಪೆ ಆಡ್ತೀನಿ ನಾ, ಕಪ್ಪೆ ಕಪ್ಪೆ.
ಸಣ್ಣಾಗಿ ಹೆರ್ಚಿಟ್ಟಿದ್ರಿ.
ಮಮ್ಮಿ
ಇದು ಈಗ ರೊಟ್ಟಿ ಅಂತೂ ಮಾಡೋದಾಗ್ಯದ, ಅದಕ್ಕೆ ಇದೇ ತೆವ್ಯಾಗ ಹುರಿದು ಬಿಡ್ತೀನಿ ರೀ ಅವಕ್ಕ.
ತವ ಎಲ್ಲಿ
ಅಲ್ಲಿ.
ಕಟು ಕೊಟ್ಟು ಸೆಟಪ್ ಲೈಟ್
ಒಂದು ಮುಟ್ಗಿ ಮಾಡಕತ್ತಿದ್ರಿ.
ಮಟ್ಟಿಗೆ.
ನಿನಗ ಮುಟ್ಗಿ ಬೇಕು?
ಹ್ಞೂ ಹಾವಿ ನನಗ ಮುಟ್ಗಿ.
ಹ್ಞೂ ಹ್ಞೂ ತಿನ್ನಕತ್ತೈತ.
ಅದು ಮುಟ್ಗಿ ನಾನು ಹೋಗ್ತದೆ ಹಂಗೆ ಮಲಗತ್ತಿ.
ನಿನಗೆ ಗೊತ್ತದ ಹ್ಯಾಂಗೆ ಮಾಡೋದತ್ತೇಳಿ?
ಹ್ಞೂ ಪಾಪ.
ಮುಟ್ಗಿ ಮಾಡಕ್ ನಿಂಗೆ ಮುಟ್ಗಿ ಮಾಡಕ್ಕೆ ಬರ್ತಾನಂದ್ರೆ
ಹ್ಞೂ
ನೋಡ, ನಿನಗೆ ಮುಟ್ಗಿ ಮಾಡೋದು ಹೆಂಗತ್ತೆ ಗೊತ್ತದ ಅಂದ್ರೆ.
ಪಪ್ಪ ಯಾಕೆ ಕಟ್ಟಿದ ಹುಳ ಅದು ಇದು ಹಾಕಿದೆವ.
ಬೆಳ್ಳುಳ್ಳಿ ಅಕ್ಕಿ ನೋಡಿ, ಇದಕ್ಕೆ ತಿತ್ತಿಲ್ಲ.
ಏ ಹಿಡಿಯದು ಇಟ್ಟು
ಯಪ್ಪ
ಇರ್ಲಿ ಬಿಡು, ಇರ್ಲಿ ಬಿಡು,
ಮಾವ ರೆಡಿ.
ಬಾ.
ಬ್ಯಾಡ ಬಿಡು.
ಹಾಗಲ್ಕಾಯಿ ಹುರಿಯತ್ತೀನಿ ರೀ. ಇಷ್ಟು ಹಾಗಲ್ಕಾಯಿ ಹುರ್ಕೊಂಡು ಒಂದಿಷ್ಟು ಪಲ್ಯ ಮಾಡ್ಬೇಕು ಇದ್ರದ್ದು.